ಈಗ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಇಡೀ ಸೂಪರ್ ಸ್ಟಾರ್ ನಮ್ಮೆಲ್ಲರ ಪ್ರೀತಿಯ ಡಿಂಪಲ್ ಕ್ವೀನ್ ರಚಿತಾರಾಮ್ ಮಾತನಾಡಬೇಕು ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ವಿಷಯಗಳನ್ನ ಶೇರ್ ಮಾಡಿದ್ದಾರೆ ಎಲ್ಲರೂ ಖುಷಿ ಆಯ್ತು ನನಗೆ ಫಸ್ಟ್ ಬಂದಾಗ ಆರು ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾ ಭರ್ಜರಿ ಮುಹೂರ್ತ ಆಯಿತು ಸಿನಿಮಾ ತುಂಬ ಚೆನ್ನಾಗಾಯಿತು ಆ್ಯಂಡ್ ಇವತ್ತು ಅಯೋಗ್ಯ ಟು ಈ ಸೇಮ್ ಟೆಂಪಲಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ ಆ್ಯಂಡ್ ಅಶ್ವಿನಿ ಮ್ಯಾಮ್ಗೆ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವರ ಸಿಂಗ್ಸ್ ನಮ್ಮ ಸಿನಿಮಾ ತಂಡದ ಮೇಲೆ ಇರತ್ತೆ ಆ್ಯಂಡ್ ಖುಷಿ ಆಯಿತು ಅಯೋಗ್ಯ ಸೀಕ್ವಲ್ಲಲ್ಲಿ ಪ್ರತಿಯೊಬ್ಬರೂ ಇದ್ದೀವಿ ಆ್ಯಂಡ್ ಹೊಸ ಸೇರ್ಪಡೆಗಳಿಗೆ ವೆಲ್ಕಮ್ ಟು ಆರ್ ಟೀಮ್ ಆ್ಯಂಡ್ ತುಂಬ ಚೆನ್ನಾಗಾಗುತ್ತೆ ಈ ಸಿನಿಮಾ ಬಿಕಾಸ್ ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ ಒನ್ ನಮಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮಗೆ ಆಲ್ ಕರ್ನಾಟಕ ಆ್ಯಂಡ್ ಹಾಡುಗಳು ಅದು ನಾವು ಅಯೋಗ್ಯ ಟು ಅಂದ ತಕ್ಷಣ ಫಸ್ಟ್ ನಮಗೆ ತಲೆಗೆ ಬಂದಿದೆ ಏನಮ್ಮಿ ಏನಮ್ಮಿ ಅದರದ್ದು ರಿಪ್ಲೇಸ್ಮೆಂಟ್ ಯಾವುದು ಅಂತ ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅಂದ್ಕೊಂಡಿದ್ದೆ ದೇರ್ ಇಸ್ ನೋ ರಿಪ್ಲೇಸ್ಮೆಂಟ್ ಏನಮ್ಮಿ ಈಸ್ ಲೈಕ್ ದ ಮಾಸ್ಟರ್ ಪೀಸ್ ಅಂತ ಅನಿಸ್ತು ಚೇತನ್ ಸರ್ ಬರೆದಿರುವಂಥ ಹಾಡು ಅದು ಆ್ಯಂಡ್ ಅರ್ಜುನ್ ಸರ್ ಜೆ ಸೀರಿಯಸ್ಲಿ ಈ ಒಂದು ವೇದಿಕೆ ಮೇಲೆ ನಾವು ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ ಬಿಕಾಸ್ ಮಹೇಶ್ ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ಡಿ ಒ ಪಿ ಸರ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ರು ನೀವು ಅಷ್ಟೇ ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ ಸೊ ವಿ ಆರ್ ರಿಯಲಿ ಮೆಸ್ಸಿಂಗ್ ಯು ಮುಂದಿನ ಈವೆಂಟ್ ಈವೆಂಟಲ್ಲಿ ಡೆಫಿನೆಟ್ಲಿ ಅವ್ರು ಇರ್ತಾರೆ ಅಂತ ಭಾವಿಸ್ತೀನಿ ಆ್ಯಂಡ್ ನನಗೆ ನಾನಿ ಸರ್ ಹೇಳಿದರು ಸತೀಶ್ ಸರ್ ಎಲ್ಲ ನಾನು ಏನು ಸಪೋರ್ಟ್ ಮಾಡ್ತೀನಿ ಖಂಡಿತ ಇಲ್ಲ ಇಲ್ಲಿರೋಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ಇನ್ಫ್ಯಾಕ್ಟ್ ನನಗೆ ನಮ್ಮ ತಂದೆ ಪಾತ್ರ ಅವರಂತೂ ನಿಜ್ವಾಗ್ಲೂ ನಾನು ಅವರ ಮಗಳು ಅವ್ರು ನನ್ನ ತಂದೆ ಥರನೇ ಇದ್ವಿ ಅವಾಗ ಇನ್ನೂ ಬಹುಶಃ ಮೆಗ್ನ ಮದುವೆ ಆಗಿರಲಿಲ್ಲ ಇಟ್ ವಾಸ್ ಆಲ್ಮೋಸ್ಟ್ ಲೈಕ್ ಎರಡು ತಿಂಗಳಿತ್ತು ಮದುವೆಗೆ ಸೊ ಅವಾಗ ಹೆಂಗೆ ನಡೀತಿದೆ ಪ್ರಿಪ್ರೇಷನ್ಸ್ ಅಂತ ಕೇಳ್ತಿದೆ ಆ್ಯಂಡ್ ಹಿ ವಾಸ್ ಇನ್ ಆ್ಯಕ್ಚುಲಿ ಇನ್ ಟಿ ಯಸ್ ನಮ್ಮದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ ಸೊ ಅವಾಗ ನಿಜವಾಗ್ಲೂ ಅವರು ಇ ವಾಸ್ ಆ್ಯಂಡ್ ಯಸ್ ಬಿಕಾಸ್ ಅವರ ಮ ರಿಯಲ್ ಲೈಫ್ ಮಗಳು ಅವ್ರದ್ದು ಮದುವೆ ಆಗ್ತಿತ್ತು ಅವಾಗ ಅಂತ ಸೊ ಖಂಡಿತವಾಗ್ಲೂ ಅವರ ಒಂದು ಸಪೋರ್ಟ್ ಆ್ಯಂಡ್ ಕೆಲವೊಂದು ವಿಷಯಗಳಲ್ಲಿ ಅವ್ರು ನನಗೆ ಟಿಪ್ಸ್ ಕೊಡ್ತಿದ್ರು ಇಲ್ಲಿ ಯಾರು ಹಾಫ್ಟರ್ ಲೈಕ್ ಸಿಕ್ಸ್ ಇಯರ್ಸ್ ಆದಮೇಲೆ ನಾವು ಏನೇ ಮಾಡಿದ್ರು ಏನು ಹೇಳಿದ್ರು ನೀವೇನು ಮಾರ್ಗದರ್ಶನ ಹೇಳಿದ್ರು ನಾವು ಅದನ್ನು ನಡ್ಕೊಂಡು ಹೋಗೇ ಹೋಗ್ತೀವಿ ಯು ಆರ್ ಆ ಸೀನಿಯರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ ಆ್ಯಂಡ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ ಸತೀಶ್ ಸರ್ ಅವರ ತಾಯಿ ಪಾತ್ರ ಐ ತಿಂಕ್ ಒಂದೆರಡು ಸೀನ್ಲ್ ನಮಗೆ ಅವಕಾಶ ಇತ್ತು ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂಥದ್ದು ತುಂಬ ಖುಷಿ ಇದೆ ನನಗೆ ಆ್ಯಂಡ್ ಸರ್ ನಿಮ್ಮ ಡೈಲಾಗ್ಸ್ ನಾವು ಹಲ್ವಾರ್ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಡಯ ಅದನ್ನು ಹೇಳೋದಕ್ಕೆ ಆ್ಯಂಡ್ ಈ ಸಿನಿಮಾದಲ್ಲೂ ವಿ ಆರ್ ಅಸೋಸಿಯೇಟಿಂಗ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಕೂಡ ಆ್ಯಂಡ್ ವಿಶ್ವಜಿತ್ ಸರ್ ಫಸ್ಟ್ ಟೈಮ್ ನಿಮ್ಮ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ ಬೈ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು ಇದು ಅವರ ಎರಡನೇ ಸಿನಿಮಾ ಆ್ಯಂಡ್ ನಮಗೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೆಯದಾಗಲಿ ಸಿನಿಮಾ ಮೊದಲನೇ ಸಿನಿಮಾ ನಮಗೆ ಎಷ್ಟು ಸಕ್ಸಸ್ ಸಿಗುತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮಗೆ ಸುಮ್ ಸಿನಿಮಾ ಮಾಡ್ಕೊಳೋದು ನಮ್ಮ ಜವಾಬ್ದಾರಿ ಏನೋ ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಅವ್ರು ಎಲ್ರಿಗೂ ಈ ಸಿನಿಮಾ ಸೀಕ್ವಲಲ್ಲಿ ನಾವು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ ಅದರ ಜೊತೆಗೆ ಎಲ್ಲ ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರಗಳು ಬಿಕಾಸ್ ಡೇ ಒನ್ ಇಂದ ಯು ಆರ್ ಬೀನ್ ವೆರಿ ಸಪೋರ್ಟಿವ್ ಆ್ಯಂಡ್ ಮುಂದೆ ಕೂಡ ಸಪೋರ್ಟಿವ್ ಆಗಿರ್ತೀರ ಅಂತ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಮ್ಯಾನೇಜರ್ಸ್ ಎಲ್ಲ ಟೆಕ್ನಿಷಿಯನ್ಸ್ ನೈ ಎನ್ ಎವ್ರಿ ಒನ್ ಲಿಟ್ರಲಿ ಎವ್ರಿ ಒನ್ ನಾನು ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಚನಮ್ಮ